ಶುಭೋದಯಗಳು. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಅದೇ ರೀತಿ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ಕುಚ್ಚಲಕ್ಕಿಯ ಕಡುಬು ಮಾಡ್ತಾ ಇದ್ದೇನೆ. ತುಂಬಾ ರುಚಿಯಾಗಿರುವಂತಹ ಕಡುಬು ಅಂತ ಹೇಳ್ಬೋದು. ಈಗೀಗ ಸಾಮಾನ್ಯವಾಗಿ ಬೆಳ್ತಿಗೆ ಅಕ್ಕಿದೇ ಮಾಡುವಂಥದ್ದು, ಅಪರೂಪಕ್ಕೆ ಈ ರೀತಿ ಕುಚ್ಚಲಕ್ಕಿದ್ದು ಮಾಡುವಂಥದ್ದು. ಅದು ಹಿಂದೆ ಎಲ್ಲ ಯಾವ ರೀತಿ ಮಾಡ್ತಾಯಿದ್ರು ಆ ರೀತಿ ಮಾಡ್ತಾಯಿದ್ದೇನೆ. ಇನ್ನು ಅದಕ್ಕೆ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ಜೀ ದೀವಿ ಹಲಸಿದ್ದು ಒಂದು ಸಾರು ಅಂತ ಹೇಳ್ಬೋದು. ಇನ್ನು ಹಿಂದೆ ಎಲ್ಲ ಈ ರೀತಿ ಯಾರು ಕೂಡ ಬಾಣಲೆಯಲ್ಲಿ ಹಿಟ್ಟನ್ನು ಗಟ್ಟಿ ಮಾಡ್ತಾ ಇರಲಿಲ್ಲ. ಬದಲಾಗಿ ಬಟ್ಟೆಯಲ್ಲಿ ಕಟ್ಟಿ ಇದು ಇಡ್ಲಿ ಬೇಯೋದಕ್ಕಿಡ್ತೇವಲ್ಲ ಆ ಪಾತ್ರೆಯಲ್ಲಿ ಬೇಯೋದಕ್ಕಿಡ್ತಾಯಿದ್ರು. ಅದಾದ ನಂತರ ಅದನ್ನು ಕೈಯಲ್ಲಿ ನಾದಿ ಉಂಡೆ ಕಟ್ತಾಯಿದ್ರು. ಈಗ ಸ್ವಲ್ಪ ಉದಾಸೀನ ಅಂತಲೂ ಹೇಳುವಾಗಿಲ್ಲ, ಇದು ಸುಲಭ ಅಂತಲೂ ಹೇಳುವಾಗಿಲ್ಲ. ಪಾತ್ರೆ ಮಾತ್ರ ತೊಳೆಯೋದು ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು, ಆದರೆ ಸುಲಭ ಇದುವೇ. ಹಾಗೆಯೇ ಈ ರೀತಿ ಒಮ್ಮೆ ಚೆನ್ನಾಗಿ ನಾದಿದರೆ ಆಯಿತು. ಇಲ್ಲಿ ಚಿಕ್ಕ ಪಾತ್ರೆಯಲ್ಲಿ ಕಡುಬು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ, ನಮಗೆ ಮೂವರಿಗೆ ಸಾಕಾಗ್ತದೆ ಅಂತ. ಬೇಗ ಬೇಗ ಈ ರೀತಿ ಮಾಡಿದರೆ ಇನ್ನು ಶೇಪೆಲ್ಲ ಚೆನ್ನಾಗಿ ಬರಬೇಕು ಅಂತ ಹೇಳಿದರೆ ಒಂದು ಎಲೆ ಇಲ್ಲ ಅಂದರೆ ಯಾವುದಾದ್ರೂ ಪಾತ್ರೆ ಮೇಲೆ ಇಟ್ಕೊಂಡು, ಇದು ಬಟ್ಲು ಮೇಲೆ ಇಟ್ಕೊಂಡು ಕಡುಬು ಮಾಡಿದರೂ ಆಗ್ತದೆ. ನಮ್ಮದಿಲ್ಲಿ ಶೇಪ್ ಏನು ಅಷ್ಟೊಂದು ಚೆಂದ ಮಾಡ್ತಾಯಿಲ್ಲ, ಇನ್ನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಹೀಗೇ ಮಾಡ್ತಾ ಇದ್ದೇನೆ. ಅಂತೂ ಬೆಳ್ತಿಗೆ ಅಕ್ಕಿಗಿಂತ ಈಗ ಕುಚ್ಚಲಕ್ಕಿ ಪುಂಡ್ ಕಡುಬು ತುಂಬಾ ರುಚಿಯಾಗಿರ್ತದೆ ಅಂತ ಹೇಳ್ಬೋದು. ಇಲ್ಲಿ ಕಡುಬು ಮಾಡಿದ್ದು ಆಯಿತು, ಸಾರು ಮಾಡಿದ್ದು ಆಯಿತು, ಬೆಳಿಗ್ಗೆಯ ತಿಂಡಿ ರೆಡಿ ಕೂಡ ಆಗಿದ್ದಾಯಿತು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಒಂದು ಜೇನು ತೆಗಿಲಿಕ್ಕೆ ಹೋಗ್ತಾ ಇದ್ದೇನೆ. ತುಂಬ ದಿವಸದಿಂದ ಹುಡುಕ್ತಾ ಇದ್ದೆ, ಎಲ್ಲೂ ಕೂಡ ಸಿಕ್ಕಿರಲಿಲ್ಲ. ಇವತ್ತು ನಮ್ಮನೆ ಹತ್ರ ಒಬ್ಬರು ಕಟ್ಟಿಗೆ ಕಡಿಲಿಕ್ಕೆ ಅಂತ ಬಂದಿದ್ದರು. ಅವರು ಒಂದು ಜೇನು ಗೂಡಿರುವುದನ್ನು ನೋಡಿದ್ರು ಆಯಿತಾ, ಅದು ಕೂಡ ಹುತ್ತದಲ್ಲಿರುವುದು. ಹಾಗೆ ನನಗೆ ತೋರಿಸಿದ್ರು. ಹಾಗೆ ತೆಗೆಯುವ ಅಂತ ಹೋಗ್ತಾ ಇದ್ದೇವೆ ಈಗ. ಮೊದಲೊಂದು ಬಾರಿ ನಾನು ತೆಗೆದಿದ್ದೆ ಹಾಗೆ ಹುತ್ತದಲ್ಲಿರೋದನ್ನು ಅಮ್ಮನ ಮನೆಯಲ್ಲಿ, ಅಮ್ಮ ಮತ್ತು ನಾನು. ಗೊತ್ತಿಲ್ಲ ಇದು ತೆಗಿಲಿಕ್ಕೆ ಆಗ್ತದಾ ಅಂತ, ಹೆದರಿಕೆ ಆಗ್ತದೆ ಹಾವೆಲ್ಲಾದರೂ ಇದ್ದರೆ ಅಂತ. ಹಾವಿರಲಿಕ್ಕಿಲ್ಲ, ಹಾವಿದ್ದರೆ ಅದು ಯಾವುದು ಜೇನುನೊಣಗಳೆಲ್ಲ ಓಡಾಡೋದಿಲ್ಲ ಅಂತ ಹೇಳ್ತಾರೆ. ಸರಿ ನೋಡುವ, ಆದರೆ ತೆಗೆಯೋದು, ಇಲ್ಲದಿದ್ದರೆ ಹಾಗೆಯೇ ಬರೋದು. ಇನ್ನು ಪತ್ತನಾಜೆ ಅಂತ ಬರ್ತದೆ, ಅದಕ್ಕಿಂತ ಮುಂಚೆ ತೆಗಿಬೇಕಂತೆ. ಅದಾದ ನಂತರ ಅವೆಲ್ಲ ಜೇನುನೊಣಗಳೆಲ್ಲ ಜೇನನ್ನು ಹೀರಿ ಬೇರೆ ಕಡೆ ಬೇರೆ ಕಡೆ ಹೋಗ್ತಾವಂತೆ. ಹಾಗಾಗಿ ಈ ಇಪ್ಪತ್ತೆಂಟು ತಾರೀಕಿಗಿಂತ ಮುಂಚೆ ನಾವು ತೆಗಿಬೇಕಂತೆ. ಇಪ್ಪತ್ತೆಂಟು ಇಪ್ಪತ್ತಾರು ಅಂತ ಸರಿ ಗೊತ್ತಿಲ್ಲ ನನಗೆ ಪತ್ತನಾಜೆ, ಅದಕ್ಕಿಂತ ಮುಂಚೆ ತೆಗಿಬೇಕಂತೆ. ಹಾಗಾಗಿ ಈಗ ಅಲ್ಲಿ ಜೇನುನೊಣಗಳೆಲ್ಲ ಓಡಾಡ್ತಾ ಇದ್ದಾವೆ, ನೋಡುವ, ಆದರೆ ತೆಗೆಯೋದು, ಇಲ್ಲದಿದ್ದರೆ ಬರೋದು ಸುಮ್ಮನೆ. ಫಸ್ಟ್ ನೋಡಿಕೊಳ್ಬೇಕಲ್ಲ, ಹಾಗೆಲ್ಲ ಇಟ್ಕೊಂಡಿದ್ದೀನಿ ನೋಡಿ, ಲೈಟು ಎಲ್ಲ. ನೋಡ ತೆಗಿತೇನಾ ಅಂತ. ಸರಿ ಹೋಗು ಸತೀಶ್.
ಜೇನು ತೆಗೆಯುವ ಅಂತ ಹೇಳಿದ ತಕ್ಷಣ ನಮ್ಮ ಮನೆಯವರು ಇಲ್ಲಿ ಪಾತ್ರೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಜೇನು ಸಿಕ್ಕಿದ್ರೆ ಇದರಲ್ಲಿ ಹಾಕ್ಕೊಂಡು ಬರುವ ಅಂತ.
ಇಲ್ಲಿ
ಆದರೆ ಅಲ್ಲಿ ಹೋದ ನಂತರ ಆಗಿದ್ದೇ ಬೇರೆ ಆಯಿತಾ. ಜೇನು ಅವ್ರು ಹೇಳಿದಾಗೆ ಜೇನು ಗೂಡು ಕಟ್ಟಿದ್ದಂತೂ ಹೌದು, ಹುತ್ತದೊಳಗೆ ಇದ್ದಿದ್ದು ಹೌದು. ಆದರೆ ಕಟ್ಟಿದ್ದು ಯಾವಾಗ ಅಂತ ಆಗಬೇಕಲ್ಲ, ಅದು ಯಾರೋ ಗೊ ಯಾರೋ ತೆಗೆದಿದ್ರೋ ಏನೋ ಗೊತ್ತಿಲ್ಲ ಬೇರೆ ಕಡೆ. ಅಲ್ಲಿ ತೆಗೆದಾದ ನಂತರ ಈ ಜೇನು ನೊಣಗಳೆಲ್ಲ ಸುಸ್ತಾಗಿಬಿಟ್ಟು ಒಂದು ಕಡೆ ಕೂತ್ಕೊಳ್ತಾವಂತೆ. ಹಾಗೆ ತೆಗೆದಿರುವಂತಹ ಜೇನುಗಳು ಬಂದಿಲ್ಲಿ ಕೂತ್ಕೊಂಡಿದ್ವು ಅಂತ ಹೇಳ್ಬೋದು. ಯಾರೋ ಬೇರೆ ಕಡೆ ತೆಗೆದಿರ್ತಾರಲ್ಲ ಅದು. ಇನ್ನು ಪಾಪ ಅವರಿಗೆ ಗೊತ್ತಿರಲಿಲ್ಲ ಕಟ್ಟಿಗೆ ಕಡಿಲಿಕ್ಕೆ ಬಂದವರಿಗೆ. ಅವರು ಅಂದ್ಕೊಂಡ್ರು ಇಲ್ಲಿ ದೊಡ್ಡದಾಗಿ ಇರ್ಬೋದು ಅಂತ. ಇನ್ನು ನೋಡಲಿಕ್ಕೂ ಅವರೇನು ಹೋಗಿಲ್ಲ. ನಾವು ಅತಿ ಆಸೆ ಪಡ್ತಾ ತೆಗಿಬೋದು ಅಂತ ಬಂದೆವು. ಬಂದು ಒಳಗೆ ಲೈಟ್ ಹಾಕಿ ನೋಡ್ತೇನೆ, ಗೂಡೇನೋ ದೊಡ್ಡದಾಗಿ ಇತ್ತು.
ಅವು ಹತ್ತು ಮಾರ್ರೆ. ಹ್ಞೂ ಹ್ಞೂ.
ಆದರೆ ನೋಡೋಗ್ಲೇ ಗೊತ್ತಾಗ್ತಿತ್ತು ಅದು ಇದಕ್ಕೆ ಯಾವುದಕ್ಕೆ ಸುಸ್ತಾಗಿಬಿಟ್ಟು ಕೂತ್ಕೊಂಡಿರುವಂಥ ಜೇನುಗಳು ಅಂತ. ಹಾಗಾಗಿ ಈ ಬಾರಿಯೂ ಅಷ್ಟೇ ನಮಗೆ ಅತಿ ಆಸೆ ಗತಿಗೇಡಾಯಿತು ಅಂತ ಹೇಳ್ಬೋದು. ಜೇನು ತೆಗಿಲಿಕ್ಕೆ ಸಿಗಲೇ ಇಲ್ಲ ಅಂತ. ಏನೋ ಪರವಾಗಿಲ್ಲ ಅಂತ ಅಂದ್ಕೊಂಡು ಹಾಗೆ ನೋಡ್ತಾ ಹಾಗೆ ಬಿಟ್ಟು ಮನೆಗೆ ಸೀದಾ ಬಂದೆವು ಆಯಿತಾ.